ತಮ್ಮೆಲ್ಲ ಆತ್ಮೀಯ ಪತ್ರಕರ್ತರಿಗೆ ನಮ್ಮ ಒಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ, ಅನಂತನಗರ ಸೇವಾ ಕೇಂದ್ರದ ವತಿಯಿಂದ ತಮ್ಮೆಲ್ಲರಿಗೂ ಸಹ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಇಂದು ನಮ್ಮ ಒಂದು ಸಂಸ್ಥೆ ಈಶ್ವರೀಯ ವಿಶ್ವವಿದ್ಯಾಲಯ ಇಡೀ ವಿಶ್ವಕ್ಕೆ ಶಾಂತಿಯನ್ನು ಕೊಡುವಂತಹ ಸಂಸ್ಥೆಯಾಗಿದೆ. ಹಾಗಾಗಿ ಸಂಕ್ಷಿಪ್ತವಾಗಿ ಈ ಸಂಸ್ಥೆ ಅಂದರೆ ಏನು, ಈ ಸಂಸ್ಥೆಯಿಂದ ಏನೇನು ಲಾಭ ಆಗುತ್ತೆ ಜನಗಳಿಗೆ, ಅದನ್ನು ಅಕ್ಕೋರು ರಾಜೇಶ್ವರಿ ಅಕ್ಕೋರು ವಿವರವಾಗಿ ತಿಳಿಸ್ಕೊಡ್ತಾರೆ.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ 1936ನೇ ಇಸವಿಯಲ್ಲಿ ಪ್ರಾರಂಭಗೊಂಡು ಇಂದಿಗೆ 90ನೇ ವರ್ಷಕ್ಕೆ ಕಾಲಿಟ್ಟಿದೆ. ಹಾಗಾಗಿ ಈಶ್ವರೀಯ ವಿಶ್ವವಿದ್ಯಾಲಯ 90ನೇ ವರ್ಷದ ಮಹಾಶಿವರಾತ್ರಿಯನ್ನು ಬಹಳ ವಿಜೃಂಭಣೆಯಿಂದ ಇಡೀ ವಿಶ್ವದಾದ್ಯಂತ ಇವತ್ತು ಆಚರಣೆ ಮಾಡ್ತಾ ಇದೆ. ಎಲ್ಲ ಸೋದರ ಸೋದರಿಯರು ಕೂಡ ತಮ್ಮ ಮನ ಮಂದಿರದಲ್ಲಿ ಶಿವನ ನೆನಪಿನ ಧ್ವಜವನ್ನು ನಿರಂತರವಾಗಿ ಹಾರಾಡ್ತಾ ಇರಲಿ ಅಂತ ಹೇಳಿ ಪ್ರತಿನಿತ್ಯ ಇಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ನಡೆಯುವ ಸಹಜ ರಾಜಯೋಗದಲ್ಲಿ ತಮ್ಮನ್ನು ಸ್ಥಳದಲ್ಲಿ ಇದ್ದ ಸ್ಥಳದಲ್ಲಿನೇ ಮೆಡಿಟೇಷನ್ ಅಂತ ಹೇಳ್ತಾರೆ ಅಥವಾ ಧ್ಯಾನ ಅಂತ ಹೇಳ್ತಾರೆ, ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ಉಚಿತವಾಗಿ ಈಶ್ವರೀಯ ವಿದ್ಯಾಲಯದಲ್ಲಿ ನಿರಂತರವಾಗಿಯೂ ಕೂಡ ಇವತ್ತಿಗೂ ಕೂಡ ನಿಸ್ವಾರ್ಥ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ಯಾರೆಲ್ಲ ಇದನ್ನು ಲಾಭ ತಗೊಳ್ಬೇಕು ಅಂದ್ಕೊಂಡಿದ್ದೀರಿ ಸರ್ವರಿಗೂ ಕೂಡ ಆದರದ ಸ್ವಾಗತವನ್ನು ಕೋರ್ತಾ, ಎಲ್ಲ ದೇಶ ವಿದೇಶಗಳಲ್ಲಿ ಇವತ್ತು ಶಿವರಾತ್ರಿ ಅಂತಂದರೆ ಭಾರತ ದೇಶದಲ್ಲಿ ಇದು ಅತಿ ದೊಡ್ಡ ಹಬ್ಬ ಆಗಿದೆ. ಹಬ್ಬ ಅಂತಂದರೆ ಮನೆಯಲ್ಲಿ ಹೇಗೆ ವಾತಾವರಣದಲ್ಲಿ ಶುದ್ಧೀಕರಣ ಮಾಡ್ಕೊಳ್ತಾರೆ, ಮನಸ್ಸನ್ನು ಶುದ್ಧ ಮಾಡ್ಕೊಳ್ತಾರೆ, ಮನೆಯನ್ನು ಶುದ್ಧ ಮಾಡ್ಕೊಳ್ತಾರೆ, ಹೊಸ ಬಟ್ಟೆಯೊಂದಿಗೆ ಶುದ್ಧ ಮಾಡ್ಕೊಳ್ತಾರೆ, ನೈವೇದ್ಯ ಅಂತ ಶುದ್ಧ ಮಾಡ್ಕೊಳ್ತಾರೆ. ಹಾಗೆ ಎಲ್ಲ ರೀತಿಯಿಂದ ಶುದ್ಧತೆಗೆ ಮಾನ್ಯತೆಯನ್ನು ಕೊಟ್ಟಿರುವ ಕಾರಣದಿಂದ ನಮ್ಮ ಭಾರತದ ಹಬ್ಬಗಳಲ್ಲಿ ಒಂದು ಹೊಸ ವಿಧಿವಿಧಾನಗಳಲ್ಲಿ ಇವತ್ತಿಗೂ ಕೂಡ ನಿಸ್ವಾರ್ಥ ಸೇವೆಯಲ್ಲಿ ಅದು ತೊಡಗಿಸಿಕೊಂಡಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಶಿವರಾತ್ರಿ ಅಂತಂದರೆ ಬಹಳ ವಿಜೃಂಭಣೆಯನ್ನು ಆಚರಿಸುವಂಥದ್ದಾಗಿರ್ತದೆ. ಇನ್ನು ನಮ್ಮ ಈಶ್ವರಿ ವಿಶ್ವವಿದ್ಯಾಲಯ ಕಲಿಸುವಂತಹ ರಾಜಯೋಗದಲ್ಲಿ ಮನಸ್ಸನ್ನು ಯಾವ ರೀತಿಯಾಗಿ ಶಾಂತವಾಗಿ ಇಟ್ಕೊಂಡು ಪಾಸಿಟಿವ್ ಥಾಟ್ಸಲ್ಲಿ ನಾವು ನಿರಂತರವಾಗಿ ಹೇಗೆ ನಡಿಬೇಕು, ನಮ್ಮ ಜೀವನ ಯೋಗಿ ಜೀವನ ಹೇಗೆ ಮಾಡಿಕೊಳ್ಬೇಕು, ಸುಂದರ ಸುಖಮಯ ಜೀವನವನ್ನು ಯಾವ ರೀತಿಯಾಗಿ ಇಟ್ಕೊಳ್ಬೇಕು, ಅಮೂಲ್ಯ ಕ್ಷಣಗಳನ್ನು ನಾವು ಯಾರ ಜೊತೆಗೆ ಯಾವ ವಿಚಾರದ ಜೊತೆಗೆ ನಾನು ಕಳೆಯಬೇಕು, ಇಷ್ಟೆಲ್ಲ ಸಾಕಷ್ಟು ವಿಚಾರಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ ಏಕೈಕ ವಿಶ್ವವಿದ್ಯಾಲಯ ಅಂತಂದರೆ ಈಶ್ವರೀಯ ವಿಶ್ವವಿದ್ಯಾಲಯ.
ಇಲ್ಲಿ ವಯಸ್ಸಿನ ಮಿತಿ ಇರೋದಿಲ್ಲ, ಯಾರೂ ಕೂಡ ಇದನ್ನು ಭಾಗವಹಿಸಿ ಲಾಭ ಪಡ್ಕೊಳ್ಬಹುದು. ಜೊತೆಗೆ ಇಂಥವರೇ ಬರಬೇಕು ಅನ್ನುವಂಥದ್ದು ಇರೋದಿಲ್ಲ. ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯುವ ತನಕ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಉಚಿತ ಶಿಕ್ಷಣ ಇಲ್ಲಿ ನಿಗದಿತ ಇದೆ. ಹಾಗಾಗಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಕಲಿಸುವಂಥ ಮೌಲ್ಯ ಶಿಕ್ಷಣನೂ ಕೂಡ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಚೆನ್ನಾಗಿ ಬೇಕಾಗ್ತದೆ. ಹಾಗಾಗಿ ಏನು ಕಲಿಸ್ತದೆ ಅದನ್ನು ಇಲ್ಲಿಯೇ ತಮ್ಮ ಅಮೂಲ್ಯ ಸಮಯನ ಕೊಟ್ಟು ತಿಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತಾವು ಕೊಟ್ಟಿರ್ತಕ್ಕಂಥ ಕಾಲಾವಕಾಶದಲ್ಲಿ ಎಲ್ಲವನ್ನು ಕೂಡ ನಾವು ಬಿತ್ತರಣೆ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ಇಂಥ ಕ್ಷೇತ್ರ ಅಂತಿಲ್ಲ, ಎಲ್ಲ ಕ್ಷೇತ್ರದವರಿಗೂ ಕೂಡ ಇದು ತುಂಬ ಅತ್ಯಗತ್ಯ ಅಮೂಲ್ಯ ಶಿಕ್ಷಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹಾಗಾಗಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಇವತ್ತೇನು ನಾವೇನಿದ್ದೀವಿ ಸಿಸ್ಟರ್ಸು, ಪ್ರತಿಯೊಬ್ಬರಿಗೂ ಕೂಡ ಇದು ಶಿಕ್ಷಣ ಬಹಳಷ್ಟು ಅಮೂಲ್ಯ ಆಗಿರುವ ಕಾರಣ ತಾವೆಲ್ಲ ಮಾಧ್ಯಮದವರು ಏನು ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಇದನ್ನು ಇವತ್ತು ಬರ ಮಾಡ್ಕೊಳ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ಮಾನಸಿಕವಾಗಿ ಪ್ರತಿಯೊಬ್ಬ ವ್ಯಕ್ತಿ ಒಂದಲ್ಲ ಒಂದು ವಿಚಾರದಲ್ಲಿ ಸಿಕ್ಕಿ ಒದ್ದಾಡ್ತಾ ಇದ್ದಾರೆ. ಅದರಿಂದ ಇವತ್ತು ನಾವು ಹೊರಗಡೆ ಬರಬೇಕಾಗಿದೆ. ಹೇಗೆ ಬರಬೇಕು ಅನ್ನುವಂಥ ಶಿಕ್ಷಣನೂ ಕೂಡ ನಮಗಿಲ್ಲಿ ಉಚಿತ ಶಿಕ್ಷಣ ಇದೆ. ಹಾಗಾಗಿ ನಿರಂತರವಾಗಿ ತೆರೆದಿಟ್ಟ ಮನಸ್ಸಿನಿಂದ, ಬಿಚ್ಚು ಮನಸ್ಸಿನಿಂದ ಜ್ಞಾನದ ದಾಸೋಹ ಇಲ್ಲಿ ನಡೀತಾ ಇರ್ತದೆ. ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಮ ಅಮೂಲ್ಯ ಸಮಯವನ್ನು ನಿಮಗೋಸ್ಕರ, ಸ್ವ ಉನ್ನತಿಗೋಸ್ಕರವಾಗಿ ಭಾರತ ದೇಶದಲ್ಲಿ ಇವತ್ತು ನಮ್ಮ ಸಂಸ್ಕೃತಿ, ನಮ್ಮ ನಾಡು ಮತ್ತಷ್ಟು ಸುರಕ್ಷಿತವಾಗಿ ಉಳಿಬೇಕೆಂದರೆ ನೀವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರವೇ ಸಾಧ್ಯವಾಗುತ್ತೆ. ಕೇವಲ ಒಬ್ಬರು ಮಾತ್ರ ಮೆಡಿಟೇಷನ್ ಮಾಡದೆ ಮನೇಲಿ ಒಬ್ರಿಗೆ ಊಟ ಮಾಡಿದ್ವಿ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇದರ ಅಗತ್ಯ ಇದ್ದೇ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಏನು ಕಲಿಸ್ತಾರೆ ಅನ್ನೋದು ಅದಕ್ಕೋಸ್ಕರ ಆಗಿ ಆದರೂ ನಿಮ್ಮ ಸಮಯ ಬರೀ 5 ನಿಮಿಷ ಆದರೂ ಪರವಾಗಿಲ್ಲ, 10 ನಿಮಿಷ ಆದರೂ ಪರವಾಗಿಲ್ಲ, ನೀವು ಅಮೂಲ್ಯ ಸಮಯವನ್ನು ಕೊಟ್ಟು ಇದನ್ನು ತಿಳ್ಕೊಳ್ಬೇಕು ಅಂತ ಹೇಳ್ತೀವಿ. ಹೆಚ್ಚಿನ ವಿಚಾರಗಳ ಜೊತೆಗೆ ಮತ್ತೆ ಮುಂದಿನ ಭೇಟಿಯೊಂದಿಗೆ ನಿಮಗೆ ಭೇಟಿಯಾಗ್ತೀವಿ.
ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪ್ರತಿ ವರ್ಷವೂ ಸಹ ಶಿವರಾತ್ರಿಯನ್ನು ಆಚರಣೆ ಮಾಡಲಾಗ್ತದೆ. ಆದರೆ ವಿಶೇಷವಾಗಿ ಈ ವರ್ಷ 90ನೇ ಮಹಾಶಿವರಾತ್ರಿ ಅಂತ ಹೇಳಲಾಗ್ತದೆ. ತಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, 90ನೇ ಮಹಾಶಿವರಾತ್ರಿ ಹೇಗೆ ಅಂತ. ಈಗಾಗಲೇ ಅಕ್ಕೋರು ಪರಿಚಯ ಕೊಟ್ಟರು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಸ್ವಯಂ ಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮ ಯಾರನ್ನ ಅಲ್ಲ ಅಂತಾರೆ, ಯಾರನ್ನ ಖುದಾ ಅಂತಾರೆ, ಯಾರನ್ನ ಜಹೋವ ಅಂತಾರೆ, ಯಾರನ್ನ ನಿರ್ಭಯ ನಿರಹಂಕಾರ ಅಂತ ಹೇಳ್ತಾರೆ. ಒಂದೊಂದು ಧರ್ಮದವರು ಒಂದೊಂದು ರೀತಿಯ ಮಹಿಮೆಗಳಿಂದ ಜ್ಯೋತಿ ಸ್ವರೂಪ ಪರಮಾತ್ಮನನ್ನು ಮಾನ್ಯತೆ ಮಾಡ್ತಾರೆ. ಅಂತಹ ಪರಂಜ್ಯೋತಿ ಸ್ವರೂಪ ಆಗಿರುವಂಥ ಪರಮಾತ್ಮ ಈ ಧರಣಿಯಲ್ಲಿ 1937ನೇ ಇಸ್ವಿಯಲ್ಲಿ ಪ್ರಜಾಪಿತ ಬ್ರಹ್ಮರವರ ಸಾಕಾರ ಮಾಧ್ಯಮದ ಮುಖಾಂತರ ಈ ಈಶ್ವರೀಯ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿ ತನ್ನ ಒಂದು ವಿಶೇಷ ಕರ್ತವ್ಯ, ಯಾವ ಒಂದು ವಿಶೇಷ ಕರ್ತವ್ಯ? ಅಜ್ಞಾನದ ನಿದ್ದೆಯಿಂದ ಮಾನವಾತ್ಮಗಳನ್ನು ಜ್ಞಾನದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವಂಥ ಕಾರ್ಯವನ್ನು ನರನಿಂದ ನಾರಾಯಣ, ನಾರಿಂದ ಶ್ರೀ ಲಕ್ಷ್ಮಿಯಂತಹ ದೈವಿ ಮೌಲ್ಯಗಳನ್ನು ಮನುಷ್ಯನಲ್ಲಿ ಪುನಃ ಪುನಶ್ಚೇತನ ಮಾಡುವಂತಹ ವಿಶೇಷ ಕಾರ್ಯವನ್ನು, ಮನುಷ್ಯನ ಮನದ ದುಃಖವನ್ನು, ಅಶಾಂತಿಯನ್ನು, ಒತ್ತಡಗಳನ್ನು, ಅನೇಕ ಪ್ರಕಾರದ ಮನುಷ್ಯನ ಜೀವನದ ಜಂಜಾಟಗಳ ಕಿರಿಕಿರಿಯನ್ನು ಹೇಗೆ ನಾನು ಅದನ್ನು ನಿಭಾಯಿಸಬೇಕು, ಕಮಲಪುಷ್ಪ ಸಮಾನ ಜೀವನ ಹೇಗೆ ನಿರ್ವಹಣೆ ಮಾಡಬೇಕು ಎನ್ನುವಂತಹ ಶಿಕ್ಷಣವನ್ನು ಪರಮಾತ್ಮ ಪರಮ ಶಿಕ್ಷಕನಾಗಿ ಈಶ್ವರೀಯ ವಿಶ್ವವಿದ್ಯಾಲಯದ ಮೂಲಕ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಸಂಸ್ಥೆ ಈಶ್ವರನೇ ಸ್ಥಾಪನೆ ಮಾಡೋದ್ರಿಂದ ಈಶ್ವರೀಯ ವಿಶ್ವವಿದ್ಯಾಲಯ ಅಂದರೆ ಈಶ್ವರನಿಂದ ಸ್ಥಾಪಿಸಲ್ಪಟ್ಟಂತಹ ವಿಶ್ವವಿದ್ಯಾಲಯ. ಈ ಕಾರಣಕ್ಕೆ ಈಶ್ವರೀಯ ವಿಶ್ವವಿದ್ಯಾಲಯ ಜನಮಾನಸ ಚೇಂಜ್ ಮಾಡೋದು ಅಂದ್ರೇನು, ಆತ್ಮ ಬಲ ತುಂಬಿಕೊಳ್ಳುವಂತಹ ಕಾರ್ಯವನ್ನು, ಶಿಕ್ಷಣವನ್ನು ಮಾಡ್ತಾ ಇದೆ. ಅದಕ್ಕೋಸ್ಕರ ಈಶ್ವರೀಯ ವಿಶ್ವವಿದ್ಯಾಲಯ ಇವತ್ತು ಅಮರ. ಕೇವಲ ಅಮರ ಅಂದರೆ ಮೃತ್ಯು ಹೊಂದೋದಷ್ಟೇ ಅಲ್ಲ, ನಮ್ಮಲ್ಲಿರುವಂತಹ ಶ್ರೇಷ್ಠ ಗುಣಗಳು ಅಮರವಾಗಿರಬೇಕು. 3 ನಿಮಿಷ ಅಷ್ಟೇ ಶಾಂತಿ ಇಲ್ಲ, 3 ನಿಮಿಷ ಅಷ್ಟೇ ಕ್ಷಮಿಸಿದ್ದಲ್ಲ, ಒಬ್ಬರನ್ನಷ್ಟೇ ಕ್ಷಮಿಸಿದ್ದಲ್ಲ, ಒಂದು ಬಾರಿ ಅಷ್ಟೇ ಅಲ್ಲ, ಜೀವನ ಪರ್ಯಂತ ನಮ್ಮಲ್ಲಿ ಅಮರವಾಗಿ ಅವನ ಶಕ್ತಿಗಳು ಉಳ್ಕೊಳ್ಬೇಕು. ಆ ಶಕ್ತಿ ಕೊಟ್ಟವನು ದಾತ ಅಮರನಾಥ. ಅದಕ್ಕೆ ಇವತ್ತು ನಾವು ಅಮರನಾಥ ಜ್ಯೋತಿರ್ಲಿಂಗ ದರ್ಶನ ಅಂತೇಳಿ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಸ್ಥಳೀಯ ಸೇವಾ ಕೇಂದ್ರ ಈ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಎಷ್ಟನೇ ತಾರೀಕಿಂದ? 14ನೇ ತಾರೀಕಿನಿಂದ 15, 16 3 ದಿನಗಳವರೆಗೆ ಉಚಿತವಾಗಿದೆ.
14, 15, 16.
ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ತಾವೆಲ್ಲರೂ ಬಂದಿದ್ದೀರಿ, ಬಹಳ ಖುಷಿ. ನಿಮ್ಮ ಮನೆಯಲ್ಲಿರೋ ನಿಮ್ಮ ಕುಟುಂಬ ಸದಸ್ಯರನ್ನು ನೀವೆಲ್ಲರೂ ಕರ್ಕೊಂಡು ಬನ್ನಿ. ಜೊತೆಗೆ ಎಲ್ಲರಿಗೂ ಇದನ್ನು, ಯಾಕೆಂದರೆ ವಿಶ್ವ ಪರಿವರ್ತನೆಯ ಕಾರ್ಯ ಓಂ ನಮಃ ಶಿವಾಯ. ಈಗ ಅಲ್ಲೂ ಸಹ ಕೆಳಗೆ ಕೇಳಿದ್ವಿ, ಓಂ ಅಂದ್ರೇ ನಾನು ಆತ್ಮ, ನಮಃ ಶಿವಾಯ, ಓಂ ನಮಃ ಶಿವಾಯ ಅಂದರೆ ನಾನು ಆತ್ಮಜ್ಯೋತಿ ಶಿವನೇ ನಿನಗೆ ನಮಸ್ಕರಿಸ್ತೇನೆ ಅಂತ ಅರ್ಥವನ್ನು ಒಳಗೊಂಡಂತಹ ಮಹಾಮಂತ್ರ. ಅದರ ಜಪದಿಂದ ನಾವು ಆತ್ಮ ಬಲವನ್ನು ಹೆಚ್ಚಿಗೆ ಮಾಡ್ಕೊಳ್ತೀವಿ. ಹಾಗಂತ ಬರೀ ಓಂ ನಮಃ ಶಿವಾಯ ಬಾಯಲ್ಲಿ ಜಪ ಅಲ್ಲ, ಓಂ ನಮಃ ಶಿವಾಯ ಉಚ್ಚಾರಣೆ ಮಾಡುವಾಗ ನನ್ನ ಮನಸ್ಸು ಬುದ್ಧಿಯಿಂದ ನನ್ನ ಆತ್ಮ ಪ್ರಕಾಶ ಜ್ಯೋತಿ ಸ್ವರೂಪ ಇಲ್ಲಿದ್ದೇನೆ, ನಾನು ಪರಂಜ್ಯೋತಿ ಶಿವನಿಗೆ ನೆನಪು ಮಾಡ್ತೇನೆ ಅಂತ ಸ್ಮೃತಿಯಲ್ಲಿ ಇಟ್ಕೊಂಡು ನನ್ನ ಮಂತ್ರ ಉಚ್ಚಾರಣೆ ಮಾಡಿದ್ರೆ ನಮ್ಮ ಆತ್ಮಬಲ ಜಾಸ್ತಿ ಆಗ್ತದೆ. ಅದೆಲ್ಲವನ್ನು ನಾವೆಲ್ಲರೂ ಮಹಾಶಿವರಾತ್ರಿ ಎಂದು ಪ್ರಾಪ್ತಿ ಮಾಡ್ಕೊಳ್ಳೋಣ. ನಾವು ನೀವು ಎಲ್ಲ ಕೂಡಿ ಉಪವಾಸ ಮಾಡೋಣ, ಜಾಗರಣೆ ಮಾಡೋಣ. ಉಪವಾಸ ಬರೀ ಹಣ್ಣು ಹಂಪಲಷ್ಟೇ ತಿಂತೀವಿ, ಯಾತಕ್ಕೆ? ಸಾತ್ವಿಕ ಆಹಾರ, ಸಾತ್ವಿಕ ವಿಚಾರಗಳ ಭೋಜನ ನಿತ್ಯ ಜೀವನದಲ್ಲಿ ನಮಗೆ ಬೇಕು. ಆ ಉಪವಾಸನ ಕೈಗೊಂಡು ನೈತಿಕ ಮೌಲ್ಯಗಳು ಸದಾ ಜಾಗೃತವಾಗಿರಲಿ ನಮ್ಮಲ್ಲಿ ಅಂಥೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸೊ ಇದು ಮೆಗಾ ಪ್ರೋಗ್ರಾಮು. ಸೊ ಇವರ ಹೆಸರು BK Shivani sister ಅಂತ. She is an international management trainer. So world wide ತುಂಬ ಪ್ರೋಗ್ರಾಮ್ಸ್ ಮಾಡ್ತಾರೆ, ತುಂಬ ಫೇಮಸ್ಸು. ಇವ್ರನ್ನ ಜಾಸ್ತಿ ಜನ ಎಲ್ಲ ಫಾಲೋ ಮಾಡ್ತಾರೆ. ಸೊ ಇವರು ಬ್ಯಾಂಗ್ಳೂರು ಬರ್ತಾ ಇದ್ದಾರೆ. ಸೊ ಅದು ಪ್ರೋಗ್ರಾಮ್ ಹೆಸರೇನಂತೆ ಬೀಯಿಂಗ್ ಲೈಟ್. ಸೊ ಇದು ಎಲ್ಲರಿಗೂ ಓಪನ್ ಇರುತ್ತೆ. ಇದು ಪಾಸಸ್ಸು ಎಲ್ಲ ಪ್ರಿಂಟ್ ಆಗಿದೆ. ಸೊ ಮಾರ್ಚ್ ತಿಂಗಳೆಲ್ಲ 6 ಸೆಂಟರ್ಸ್ ಬ್ಯಾಂಗ್ಳೂರಲ್ಲಿ 6 ಪ್ಲೇಸಸಲ್ಲಿ ಪಾಸ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಸೊ ಇದು ತುಂಬ ಎಫೆಕ್ಟಿವ್ ಪ್ರೋಗ್ರಾಮು. ಇವ್ರ ಬಗ್ಗೆ ಜಾಸ್ತಿ ಜನಕ್ಕೆ ಎಲ್ಲ ಗೊತ್ತು. IT ಅವರು ಇದೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಬರ್ತಾ ಇದೆ ಯೂಟ್ಯೂಬಲ್ಲಿ, ತುಂಬ ಫೇಮಸ್ಸು. ಸೊ ಇವರು ಪ್ರೋಗ್ರಾಮ್ಗೂ ಎಲ್ಲರಿಗೂ ಇನ್ವಿಟೇಷನ್ ಓಪನ್ ಇದೆ. ಸೊ ಇದು Palace Grounds, gate number 9, 29th March morning 10 o'clock ಹಿಂದಿಯಲ್ಲಿರುತ್ತೆ, evening 5 o'clock ಇಂಗ್ಲೀಷಲ್ಲಿರುತ್ತೆ. So ಒಂದೇ ದಿನ, so 2 different languages. So ಇದು 6,000 capacity hall, centralised AC, closed auditorium. So ಅಲ್ಲಿ ಇರುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಇದು invitation, and you can also share this news in your channel so that people can take benefit. So ಇದು ಸಾಫ್ಟ್ ಕಾಪಿ ನಿಮ್ಗೆ ಕೊಡ್ತೀವಿ. ಸೊ ಸ್ಕ್ಯಾನರ್ ಇದೆ, ಅಡ್ರೆಸ್ಸು, ರಿಜಿಸ್ಟ್ರೇಷನ್ ಮಾಡ್ಕೊಬೇಕು. Free of cost, but registration is mandatory. So ರಿಜಿಸ್ಟ್ರೇಷನಲ್ಲಿ ನಿಮಗೆಲ್ಲ ಇದು language selection, program time and everything, it is open in the registration form. So but this is a very effective program. Whenever Shivani sister comes to Bangalore, auditorium is excess full, and when the capacity is around 5,500 people, we expect people in 8,000, like that. So every time it happens. That is the, so a person who doesn't require introduction is BK Shivani sister.
ಪ್ರಪಂಚದಲ್ಲೇ ಫೇಮಸ್ ಆಗಿರುವಂಥದ್ದು. 29ನೇ ತಾರೀಕು ತಾವೆಲ್ಲರೂ ಕೂಡ ಬರಬೇಕು. ನಿಮ್ಮ ಫ್ರೆಂಡ್ಶಿಪ್ಪನ್ನು ನಿಮ್ಮ ಸ್ನೇಹಿತರನ್ನು, ಅಕ್ಕಪಕ್ಕದವ್ರನ್ನ ಎಲ್ಲರಿಗೂ ಈ ಸಂದೇಶವನ್ನು ಕೊಡ್ತಾ ತಾವೆಲ್ಲರೂ ಕೂಡ ಈ ಒಂದು ಪ್ರೋಗ್ರಾಮ್ಗೆ ಆಗಮಿಸಿ ಇದರ ಲಾಭವನ್ನು ತಗೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಓಂ ಶಾಂತಿ.